ಹಾ, ವೆರಿ ಗುಡ್. ಮಾಡಿದ್ಲಲ್ಲ ಸಾನ್ವಿ, ಚಪ್ಪಾಳೆ ಹಾಕ್ರಿ. ದೊಡ್ಡದು, ಚಿಕ್ಕದು, ಚಿಕ್ಕದು. ರೋಹಿತ, ಈಗ ನಾನು ಮಾಡಿ ತೋರ್ಸಿದ್ನಲ್ಲಪ್ಪ, ಸಾನ್ವಿ ಮಾಡಿದ್ಲಲ್ಲ, ಅದೇ ರೀತ ನೀನು ನಿನ್ಗ ಚಮಚ ಕೊಟ್ಟಿನಲ್ಲ, ದೊಡ್ಡದು ಯಾವುದು ಅದನ್ನ ಮೇಲಿಡು. ಹಾ, ಸೀದಾಡಪ್ಪ, ನೀಟಾಗಿಡು. ಹಾ, ದೊಡ್ಡದು. ಹಾ, ಈ ಚಮಚ ಹೋಲಿಕೆ ಮಾಡಿದ್ರೆ ಇದು ಸ್ವಲ್ಪ ಚಿಕ್ಕದೈತಲ್ಲಪ್ಪ. ಚಿಕ್ಕದು. ಹಾ, ವೆರಿ ಗುಡ್. ಕರೆಕ್ಟ್ ಮಾಡಿದ್ನಲ್ಲ ಆತ. ದೊಡ್ಡದು, ಚಿಕ್ಕದು, ಚಿಕ್ಕದು. ಒಂದಾ ಇಲ್ಲಿ ಕಲ್ಲಿಟ್ಟಿನಮ್ಮ. ಫಸ್ಟ್ ಯಾವ ಕಲ್ಲು ಇಡ್ಬೇಕು? ದೊಡ್ಡದು ಇಡು. ದೊಡ್ಡದು. ಹಾ, ಈ ಕಲ್ಲಿಕಿನ ಇದು ಸ್ವಲ್ಪ ಚಿಕ್ಕದೈತಲ್ಲಮ್ಮ. ವೆರಿ ಗುಡ್ ಬುಂದ. ಕರೆಕ್ಟ್ ಇಟ್ಲಲ್ಲ ಅಕ್ಕಿ. ದೊಡ್ಡದು, ಚಿಕ್ಕದು, ಚಿಕ್ಕದು. ವೆರಿ ಗುಡ್. ಸ್ವಲ್ಪ ಬಿಟ್ಟಿಡ್ಬೇಕಮ್ಮ. ಹಾ, ಕರೆಕ್ಟ್ ಇಟ್ಲಲ್ಲ ಜಾನು. ಚಪ್ಪಾಳೆ ಹಾಕ್ರಿ ಜಾನುಗ. ದೊಡ್ಡದು, ಚಿಕ್ಕದು, ಚಿಕ್ಕದು ಅಂತ ಇಟ್ಲ ನೋಡು. ಹಾ, ದಾರ ಕೊಟ್ಟಿನಲ್ಲಪ್ಪ, ಉದ್ದಂದು ಯಾವ್ದೈತಿ ಅದು ಮೇಲಿಡು, ಅದಕ್ಕಿನ ಕೆಳಗ ಇಡು. ಹಾ, ಉದ್ದ ಐತಲ್ಲಪ್ಪ. ತಗೋ, ಮತ್ತೆ ಯಾವ್ದು? ಹಾ, ಕರೆಕ್ಟೇ ತೋರಿಸಿದ್ನಲ್ಲ ಆತ. ಹಾ, ಅನುಕ್ರಮವಾಗಿ ಇಟ್ಟನಲ್ಲ. Very good.